ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ vlog_by_amayaka. ಇವತ್ತು ನಾವು ಹೋಗ್ತಾ ಇರೋದು ಬಂದು ಚಿಕ್ಲಿ ಹೊಳೆಗೆ. ಇಲ್ಲಿಯ ಸ್ವಲ್ಪ ವಿಶೇಷ ಏನಪ್ಪ ಅಂದರೆ, ನಾವು ಸೂರ್ಯ ಉದಯವಾಗೋದನ್ನ ನಮ್ಮ ಮಡಿಕೇರಿಯ ರಾಜಸೀಟಲ್ಲಿ ಎಲ್ಲರೂ ನೋಡಿರ್ತೀರ, ಇಲ್ಲ ಕೆಲವು ಕೇಳಿರ್ತೀರ. ಬಟ್ ಇನ್ನೊಂದು ಖುಷಿ ಕೊಡೋದು ಏನಂದರೆ, ನಾವು ಇಲ್ಲೂ ಕೂಡ ನಾವು ಸೂರ್ಯ ಉದಯವಾಗೋದನ್ನ ಕಣ್ ತುಂಬಿಸ್ಕೊಳ್ಬೋದು. ಇನ್ನೊಂದು ವಿಷಯ ಏನಪ್ಪ ಅಂದರೆ, ನಮ್ಮ ಕಾವೇರಿ ನದಿ ಎಲ್ಲರೂ ಕೇಳಿರ್ತೀರ, ನಮ್ಮ ತಾಯಿ ಕಾವೇರಿ ತಾಯಿಯ ಉಪನದಿಯು ಕೂಡ ನಮ್ಮ chikli hole.
Blogging ಕಿಂಚ.
ಇಲ್ಲೊಬ್ರು ಲಾಗರ್ ಇದ್ದಾರೆ, ಶೌಲ್ ಆಫ್ ಅಲೆಮಾರಿ ಅಮರ ಪ್ರೇಮಿಗಳ ಖಾಲಿ ಪುರಾಣ ಇಲ್ಲಿ ಕಾಣ್ತಾ ಇದೆ ನೋಡಿ. ಕೆತ್ತನೆ ಮಾಡ್ಬಿಟ್ಟಿದ್ದಾರೆ ಚಿಕ್ಲಿ ಫಾಲ್ಸ್ ಹತ್ರ. Finally we needed location bro. ನೋಡಿ ಹೇಗಿದೆ chikli hole. ಅದ್ಭುತ ಅಲ್ಲ? ಇದಕ್ಕೆ ಕಣ್ರಿ ನಮ್ಮ ಕೊಡಗು ಅಂದ್ರೆ ನಮಗೆ ಇಷ್ಟ, because the nature. Insta three sixty.
I love you.
ಎಲ್ಲ ಸ್ಟೆಪ್ಸಲ್ಲಿ ಹೋಗ್ತಿದ್ರು, ಬಟ್ ನಾವು ಲೆಜೆಂಡ್ಸ್ ಅಲ್ವಾ, ಈ ಕಡೆ ಶಾರ್ಟ್ ಕಟಲ್ಲಿ ಹೋಗ್ತಾ ಇದೀವಿ. ಎಲ್ಲೆಲ್ಲೋ ಲಾಗರ್ ಇದ್ದಾರಲ್ಲಪ್ಪ ಜೀವನದಲ್ಲಿ, ಹೋಗಿದ್ ಕಡೆ ಎಲ್ಲ ಬರೀ ಲಾಗರ್ಸೇ ಸಿಗ್ತಾರಲ್ಲ, ಏನಕ್ಕೆ? ಹತ್ತು ಗೋವಿಂದ ಹತ್ತು.
ಮತ್ತೆ ತಾನೇ ಗಂಡ್ಸಾಗ್ಬಿಟ್ಟ ಅಪರೂಪಕ್ಕೆ.
ಬನ್ನಿ ನಾವತ್ತುವ.
ಏ ನಿಧಾನ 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 ನಿಧಾನ.
ಜೈ ಅಪ್ಪು ಬಾಸ ಅನ್ಕೊಂಡು ಹತ್ತುತ್ತಾ ಇರೋದೆ.
ಹಂಗೆ ಉಳ್ಳಿ ಹೋಗ್ಬಿಟ್ಟಿ ಆಮೇಲೆ.
ಇವಾಗ.